ಸರ್, ನಾ ಹೊರಗಡೆ ಹಾಕೋದು ಸರ್, ಹೊರಗಡೆ ಸ್ಕೂಲಲ್ಲಿ. ಆದ್ರೆ ಇಲ್ಲೇ ನಾನು ಇಲ್ಲಿ ಹಾಕ್ತಾ ಇದ್ದೇನೆ ಸರ್, ಇಲ್ಲಿ ಕಲಿಸ್ಬೇಕಂತ. ಅವ್ನು ಏನೂ ಬರಲ್ಲ ಸರ್. ಯಾಕೆ ಪ್ರಾಬ್ಲಮ್ ಏನಂತ ಸರ್? ನೀವು ಊಟ ಹೆಂಗಾರು ಕೊಡಿ ಸರ್, ನಮ್ಗೆ ಪ್ರಾಬ್ಲಮ್ ಇಲ್ಲ.
ಏನ್ರಿ ಇದು ಟೀಚರ್?
ಸರ್, ನಮ್ಮಲ್ಲಿ ಶಿಕ್ಷಕರ ಕೊರತೆ ಇದೆ ಒಂದು.
ಎಷ್ಟು ಜನ ಇದ್ದೀರಿ ಈಗ?
5 ಜನ ಇದ್ದಾರೆ ಸರ್. ಇಷ್ಟು ಜನರಿಗೆ 500 ಮಕ್ಕಳಿಗೆ 5 ಜನ ಪರ್ಮನೆಂಟ್ ಟೀಚರ್ಸ್ ಇದ್ದಾರೆ.
5, 5, 6, 11.
ಮಕ್ಕಳು 400 ಅಂದ್ರೆ LKG UKG ಬಿಟ್ಟು 433 ಮಕ್ಕಳು ನಮ್ಮಲ್ಲಿ ಓದ್ತಾರೆ.
ಅದ ದೊಡ್ಡ ಪ್ರಾಬ್ಲಮ್ ಸರ್. ಇಲ್ಲಿ ಶಿಕ್ಷಕರದ ದೊಡ್ಡ ಪ್ರಾಬ್ಲಮ್. ಮ್ಯಾಗಿನ ಕ್ಲಾಸಿನ ಹುಡುಗರು ಅವ್ರ ಅಲ್ಲೇ ಹೊಡೆದಾಡ್ಕೊಂಡು ಜಿಗಿದಾಡ್ಕೊಂಡು.
ಮತ್ತೆ
ಈಗ ನೋಡಿ, ಮೊನ್ನೆ ನಮ್ದೊಂದು ಹುಡುಗಿಗೆ ಮ್ಯಾಲ ಟೀಚರ್ ಇಲ್ಲ ಏನಿಲ್ಲ, ಹೊಡೆದಾಡಿ ಹುಡುಗಿ ಹೊಟ್ಟಿಗೆ ಬಂದು ಬಿಟ್ರದ.
ಹೋಮ್ವರ್ಕ್ ಮಾಡ್ಕೊಂಡ್ ಬರ್ತಾರಲ್ಲೋ?
ಯಾರು ಶಿಕ್ಷಕರೇ ಇಲ್ಲ.
ನಾವು ಪ್ರೈಮರಿ ಓದಿದ್ದೇವೆ, ನಾವು ಇದೇ ಸ್ಕೂಲಲ್ಲಿ ಓದಿದವರು. ನಾವು 60 ಜನ 70 ಜನ ಇರ್ತಿದ್ವಿ. ನಮಗ್ ಟೀಚರ್ಸ್ ಒಂದಿನ ಲೇಟ್ ಆಗಿ ಬಂದ್ರೆ, ಇಲ್ಲ ಒಂದು ದಿನ ತಪ್ಪಿಸಿದ್ರು ಅಂತ ಹೇಳಿದ್ರೆ ಬಡಿತಿದ್ರು, ಹೊರಗೆ ಹಾಕ್ತಿದ್ರು. ಪೇರೆಂಟ್ಸ್ ಕರ್ಕೊಂಡ್ ಬರೋ ಮಟ್ಟ ನೀವೇನು ಮಾಡಲ್ಲ.
ಇಲ್ಲ, ಹೊಡ್ರಿ ಮಕ್ಕಳಿಗೆ ಒಂದ್ ಸ್ವಲ್ಪ ಹೆದರಿಕೆ ಹಾಕ್ರಿ.
ನೀವು ಹೊಡ್ರಿ ಅಂತೀರಿ.
ಹಂಗಿಲ್ಲ ಅದ. ಸ್ವಲ್ಪ ಹೆದರಿಕೆ ಇರ್ಬೇಕ ಮಕ್ಕಳಿಗೆ, ಹೆದರಿಕೆ ಇದೆ ಸ್ಕೂಲ್ನಾಗ.
ಮೊನ್ನೆ ಮಾಸ್ತರ್ ಹಿಡ್ಕೊಂಡು ಪಾಲಕರ ಅಡ್ಡಾಡ್ತಾರೆ ಗೊತ್ತೈತಿ.
ಯಾಕಂತ ಹೇಳಿದ್ರೆ ಇಲ್ಲೆಲ್ಲರೂ ಒಂದು 5-10% ಮಾತ್ರ ಎಜುಕೇಟೆಡ್ ಪೇರೆಂಟ್ಸ್ ಇದ್ದಾರೆ. 85-90% ಪೇರೆಂಟ್ಸ್ ಅನ್ಎಜುಕೇಟೆಡ್. ಅವರು ಹೊಲ ಮನೆ ಕೆಲಸ ಮಾಡ್ಕೊಂಡು. ಅದು ಅಲ್ಲ ಮೇಡಮ್, ಅದು 1% ಜನ ಕೇಳಿದ್ರೆ ಅಂತ ಹೇಳಿ 99% ಜನರಿಗೆ ಅದನ್ನೇ ನೀವು ಅದೇ ರೀತಿ ತಿಳ್ಕೊಳ್ಳೋದು ಬೇಡ. ಅದೇ ಹೇಳ್ತಾ ಇದ್ದೀನಿ, ಎಲ್ಲೋ ಒಂದು 500 ಮಕ್ಕಳಲ್ಲಿ ಒಬ್ಬ ಪೇರೆಂಟ್ಸ್ ಬಂದು ಈ ರೀತಿ ಕ್ವಶನ್ಸ್ ಮಾಡಿರ್ಬೋದು ನಿಮಗೆ.
ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಾ ಇದ್ದಾವೆ. ಹೋದ ವರ್ಷ ನಮ್ಮ ಶಾಲೆಯಿಂದ 4 ಮಕ್ಕಳು ನವೋದಯ ಶಾಲೆಗೆ ಆಯ್ಕೆಯಾಗಿ ಹೋಗಿದ್ದಾರೆ. ಮೂರ್ನಾಲ್ಕು ಜನ ಹೋಗಿದ್ದಾರೆ.
ಇಡೀ ತಾಲೂಕಿನಲ್ಲಿ
ಕೊಡ್ತಾ ಇದ್ದಾವೆ. ಇಡೀ Haliyala ತಾಲೂಕಿನಲ್ಲಿ ನಮ್ಮ ಶಾಲೆ ಮಕ್ಕಳು ಹೋಗಿದ್ದಾರೆ. ಆದ್ರೆ ಮಕ್ಕಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಮತ್ತೆ ವರ್ಗಾವಣೆಗಳು ಪ್ರತಿ ವರ್ಷ ಆಗ್ತಾ ಇರೋದ್ರಿಂದ ಶಿಕ್ಷಕರು ತಮ್ ತಮ್ಗೆ ಎಲ್ಲಿ ಬೇಕೋ ಅಲ್ಲಿ ಹೋಗ್ತಾ ಇದ್ದಾರೆ. ಈಗ ನೋಡಿ, ಟೀಚರ್
ಕ್ಲಾಸ್ ಮಾಡ್ಬೇಕು ಅಕ್ಲ. ನಾನು ನಿಜವಾಗಿ ಹೇಳ್ತಾ ಇದ್ದೇನೆ, ಪಾಲಕರು ಕೇಳಿ.
ಕೊರತೆ ಬರ್ತಾ ಇದೆಯೋ?
ಅದು ಆಯ್ತು,
ಸ್ಟ್ರೈಕ್ ಮಾಡಿದ್ರೆ ನಾವು ಮಾಡ್ತೇವ್ರಿ, ನಮ್ಗೆ ತಗೊಳ್ರಿ.
ಅದು ಸರ್ಕಾರ.
ಅಲ್ಲ, ನಂದೇ ಸಮಸ್ಯೆ ಹೇಳ್ತಾ ಇದ್ದೇನೆ.
ಅಲ್ಲ, ನಿಮ್ ಸಮಸ್ಯೆ ನೀವು ಹೋಗ್ತಂತ ಕಲ್ಸೋದ್ ಬಿಟ್ಟು.
ಅಲ್ಲ, HM charge ನನಗೆ ಕ್ಲಾಸಿಗೆ ಹೋಗ್ಬೇಕಂತ.
ಅಲ್ಲ, ಸ್ಟ್ರೈಕ್ ಮಾಡೋದಂದ್ರೆ ಬೇಕಾದ್ರೆ BO ಆಫೀಸಿಗೆ ಹೋಗಿ ಬೇಕಾದ್ರೆ ಕುಂದ್ರು.
ಇನ್ನೊಂದ್ ಸರ, SDMC committee ಇಲ್ಲ ಸರ್ ಇಲ್ಲಿ. 3 ವರ್ಷ ಆಯ್ತು ಪೇರೆಂಟ್ಸ್ ಸಭೆ ಈ ಪ್ರಥಮ ಬಾರಿಗೆ ಕರೆದಿದ್ದಾರೆ. ವರ್ಷಕ್ಕೆ ಎರಡು ಸಲ ಪೇರೆಂಟ್ಸ್ ಮೀಟಿಂಗ್ ಕರಿಬೇಕು, ಯಾಕೆ ಕರೆಯಲ್ಲ ಸರ್? ಈ ಮೀಟಿಂಗ್ ಜೂನ್ ಒಳಗೆ ಆಗ್ಬೇಕಾಗಿತ್ತು, ಆಗಸ್ಟ್ ಮಟ್ಟ ಯಾಕೆ
ಅಲ್ಲ, ಇದು ಪೇರೆಂಟ್ಸ್ ಮೀಟಿಂಗ್ ಅಲ್ಲ ಆಕ್ಚುಲಿ ಏನು?
ಪೇರೆಂಟ್ಸ್ ಮೀಟಿಂಗ್ ಅಲ್ಲ ಅಂತ ಹೇಳಿದ್ರೆ ಪೇರೆಂಟ್ಸ್ ಮೀಟಿಂಗ್ ಯಾಕೆ ಕರ್ತಿಲ್ಲ?
ಅಲ್ಲ, ನಾವು ಕರಿಬೇಕು ಸ್ಕೂಲಿಂದ.
ಎರಡ್ ಸಲ ಕರಿಬೇಕು ಸರ್ ಪೇರೆಂಟ್ಸ್ ಮೀಟಿಂಗ್. ಒಂದು ಜೂನ್ ಒಳಗೆ ಕರಿಬೇಕು, ಇನ್ನೊಂದು ನವೆಂಬರ್ ಅಲ್ಲಿ ಕರಿಬೇಕು.
ಅದನ್ನ
3 ವರ್ಷ ಒಳಗೆ ಒಂದ್ ಸಲನೂ ಕರೆದಿಲ್ಲ. ಆದ್ ಬಿಡ್ರಿ, ಅದು ನೆಕ್ಸ್ಟ್ ಹೋಗ್ಬಿಡ್ರಿ. ಅದು ಮೊದಲು ಪೇರೆಂಟ್ಸ್ ಮೀಟಿಂಗ್ ಕರಿಬೇಕು, ಆಮೇಲೆ ಅದನ್ನ SDMC committee ಮಾಡೋದು ಬಿಡೋದು ಆಮೇಲೆ ಹೇಳೋಣ ಸರ್. ಪೇರೆಂಟ್ಸ್ ಮೀಟಿಂಗ್ ಕರಿಬೇಕಾಗಿತ್ತು, ಪೇರೆಂಟ್ಸ್ ಮೀಟಿಂಗ್ ಯಾಕೆ ಕರ್ದಿಲ್ಲ?
ಅರುಣ್ ಸರ್, ಈಗ ಇದು ಪಬ್ಲಿಕ್ ಸ್ಕೂಲ್ ಅನೌನ್ಸ್ ಆಗಿದೆ. ಇದು ಪ್ರೈಮರಿ, ಹೈಸ್ಕೂಲ್, ಕಾಲೇಜ್ ಬರೀ ಪಬ್ಲಿಕ್ ಸ್ಕೂಲ್ ಆಗಿದ್ದಾಗ ಇದು ಇಲೆಕ್ಷನ್ ಮಾಡಿ ಇದು ಇದು ಮಾಡಿದ್ರು SDMC. ಅದು ಅಪ್ರೂವ್ ಆಗಿ ಬಂದಿಲ್ಲ.
SDMC officially approve ಆಗಿಲ್ಲ.
ಬಂದಿಲ್ಲ. ಅದು ಏನು ಸಮಸ್ಯೆ ಈಗ ಪಬ್ಲಿಕ್ ಸ್ಕೂಲ್ ಅನೌನ್ಸ್ ಆಗಿ 2-3 ವರ್ಷ ಆಯ್ತು. ಅವಾಗ SDMC ರಚನೆ ಆಗಿತ್ತು.
ನಾನು ಕ್ವಶನ್ SDMC ಬಗ್ಗೆ ಇನ್ನೂ ತೆಗೆದಿಲ್ಲ. SDMC committee ಬಗ್ಗೆ ತೆಗೆದಾಗ ಅದರ ಬಗ್ಗೆ ನೀವು ಏನೇ ಹೇಳ್ತಾ ಇದ್ದಿಲ್ಲ, ಅದನ್ನ ನಾನು ಆನ್ಸರ್ ಮಾಡ್ತೀನಿ. ನಾನು ಪೇರೆಂಟ್ಸ್ ಮೀಟಿಂಗ್ ಪೇರೆಂಟ್ಸ್ ಮೀಟಿಂಗ್ 3 ವರ್ಷ ಒಳಗೆ ಯಾಕೆ ಕರೆದಿಲ್ಲ ಒಂದ್ಸಲನು?
ಅಲ್ಲ, ಆಯ್ತು, ಇವರ ಹೇಳಿ.
ವರ್ಷಕ್ಕೆ ಎರಡ್ ಸಲ ಕರಿಬೇಕಾಗಿತ್ತು, ಒಂದ್ ಸಲ ಯಾಕೆ ಕರೆದಿಲ್ಲ?
ಕರೀಲಿಕ್ಕೆ ಹೇಳೋಣ ಇನ್ನು ಮುಂದೆ.
ಅದೇ 3 ವರ್ಷ ಆಯ್ತು, ಯಾಕೆ ಕರೆದಿಲ್ಲ ಸರ್? ಅಂದ್ರೆ ಜವಾಬ್ದಾರಿ ಇಲ್ವಾ ಯಾರಿಗೂ? 3 ವರ್ಷ ಆದ್ರೂ ಕರೆದಿಲ್ಲ, ಒಂದ್ ಸಭೆನೂ ಕರೆದಿಲ್ಲ ಅಂತ ಹೇಳಿದ್ರೆ ಇವ್ರಿಗೆ ಜವಾಬ್ದಾರಿ ಇಲ್ಲ ಹಂಗಾದ್ರೆ.
ನಿಮ್ಮ ಗೈಡ್ ಲೈನ್ ಅಲ್ಲಿ ಇದೆಯಾ ಪೇರೆಂಟ್ಸ್ ಮೀಟಿಂಗ್ ಮಾಡ್ಬೇಕಂತಿದೆ ವರ್ಷಕ್ಕೊಮ್ಮೆ?
ಬೇಸಿಗೆ ರಜೆ ಮುಗಿಸಿದ ನಂತರ ಒಂದಿದೆ, ದಸರಾ ರಜೆ ಮುಗಿಸಿದ ನಂತರ ಇನ್ನೊಂದು ಸಭೆ ಇದೆ. ಎರಡು ಮಾಡ್ಲೇಬೇಕು.
SDMC ಅಲ್ಲ, ಈ ಪೇರೆಂಟ್ಸ್ ಮೀಟಿಂಗ್. ಇಲ್ಲ, ಅಲ್ಲ, ಮಾಡಿದ್ದಿಲ್ಲ ಅಂದ್ರೆ ಅದು ತಪ್ಪು. ಇನ್ನು ಮುಂದೆ ಅದು ಸರಿ ಮಾಡಕ್ ಹೇಳು.
ಮಾಡ್ತೇವೆ ಸರ್, ಇನ್ನು ಮುಂದೆ.
ಅದು ಅಲ್ಲ, ಇಲ್ಲಿ ನೋಡಿ, ಗೈಡ್ಲೈನ್ ಅಲ್ಲಿ ನೋಡಿ.
ಗೈಡೆನ್ಸ್ ಅಲ್ಲಿ ಇದೆ ಸರ್.
ಒಂದ್ಸಲ ಇದ್ರೆ ಒಂದ್ಸಲ, ಎರಡ್ ಸಲ ಇದ್ರೆ ಎರಡ್ ಸಲ ಪೇರೆಂಟ್ಸ್ ಮೀಟಿಂಗ್ ಮಾಡ್ಲಿ. ಅವ್ರದ್ದು ಏನು ಅಹವಾಲು ಅದಾವ ಕೇಳಿಕ್ ಬರ್ತದ. ಸಾಧ್ಯ ಆದಷ್ಟು ಸಮಸ್ಯೆಗಳನ್ನ ಬಗೆಹರಿತಾವು. ನೀವು ಕರೆದ್ರ ಸಮಸ್ಯೆ ಆಗೈತೆ ನಮಗ ಅಂತ ಅನ್ಕೊಂಡು ಕೂತ್ರೆ ಇನ್ನೂ ಹೆಚ್ಚಾಗ್ತಾವ ಅವು.
ಸಮಸ್ಯೆ ಭಾಳ ಐತಿ ಸರ್. ಈಗ ಎಲ್ಲ ಸಮಸ್ಯೆ ಐತಿ ಈ ಸ್ಕೂಲ್ನಾಗ.
ಹಿಂದಿಂದ ಕೆಲಸ ಬೇಡ ಭಾಳ ಈಗ ಸರಿ ಆಗುದಿಲ್ಲ. ಇನ್ನು ಮುಂದೆ ಮುಂದೆ ಮಾಡ್ತಾವ್ರೆ. ಪ್ರೊಸೀಡಿಂಗ್ ಯಾರು ಬರಿತಾ ಇದ್ದೀರಿ? ಯಾರು ಪ್ರೊಸೀಡಿಂಗ್ ಬರ್ಬೇಕು, ನೀಟಾಗಿ ಹಾಕ್ರಿ. ಪ್ರತಿ ವರ್ಷ ಸ್ಕೂಲಲ್ಲಿ ಎರಡು ಸಲ ಗೈಡ್ಲೈನ್ ಪ್ರಕಾರ ಪೇರೆಂಟ್ಸ್ ಮೀಟಿಂಗ್ ಮಾಡ್ಬೇಕಂತ ಹಾಕ್ರಿ.
ಮತ್ತೆ SDMC.